ತರೀಕೆರೆ ಶಾಸಕರಾದ ಜಿ.ಹೆಚ್ ಶ್ರೀನಿವಾಸ ಅವರಿಗೆ ಸಚಿವ ಸ್ಥಾನ ನೀಡಿ ಬಂಜಾರ ಸಮಾಜದ ಒತ್ತಾಯ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ.ಹೆಚ್ ಶ್ರೀನಿವಾಸ್ ರವರಿಗೆ ಸಚಿವ ಹುದ್ದೆ ನೀಡಬೇಕೆಂದು ತರೀಕೆರೆ ತಾಲೂಕಿನ ಬಂಜಾರ ಸಮಾಜದ ಅಧ್ಯಕ್ಷ ಮಂಜುನಾಥ್ ಎಚ್ಎಲ್ ಸರ್ಕಾರವನ್ನ ಕೋರಿ ವಿನಂತಿಸಿದ್ದಾರೆ. ತರೀಕೆರೆ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕರು ಕಳೆದ ಅವಧಿಯಲ್ಲಿ ಮಾಡಿದ ಪ್ರಮುಖ ಕಾರ್ಯಗಳನ್ನು ಪ್ರಶಂಸಿಸಿದ ಅವರು, ಶ್ರೀನಿವಾಸ್ ಅವರು ಸಚಿವ ಸ್ಥಾನಕ್ಕೆ ಅತ್ಯಂತ ಅರ್ಹ ನಾಯಕರು ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ತರೀಕೆರೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರೀನಿವಾಸ್ ಅವರು ಸಲ್ಲಿಸಿರುವ ಕೊಡುಗೆ ಶ್ಲಾಘನೀಯ. ಜನರ ಸಮಸ್ಯೆಗಳನ್ನ ತಕ್ಷಣ ಆಲಿಸಿ ಪರಿಹಾರವನ್ನ ನೀಡುವ ಕಾರ್ಯಶೈಲಿ ಅವರನ್ನ ಜನಪ್ರಿಯ ನಾಯಕರನ್ನಾಗಿ ಮಾಡಿದೆ. ಅವರಿಗೆ ಸಚಿವ ಸ್ಥಾನ ನೀಡಿದ್ರೆ ಜಿಲ್ಲೆಯ ಅಭಿವೃದ್ಧಿ ಇನ್ನಷ್ಟು ವೇಗಾನ್ವಿತವಾಗಲಿದೆ ಎಂದು ಹೇಳಿದ್ದಾರೆ. ಶಾಸಕರಾದ ಜಿ.ಹೆಚ್ ಶ್ರೀನಿವಾಸ್ ಅವರ ಪ್ರಮುಖ ಅಭಿವೃದ್ಧಿ ಕಾರ್ಯಗಳು ತಾಲೂಕಿನ ಹಲವಾರು ಗ್ರಾಮಗಳ ರಸ್ತೆಗಳಿಗೆ ಡಾಂಬರೀಕರಣ, ಹೊಸ ರಸ್ತೆ ನಿರ್ಮಾಣ, ಅಗಲೀಕರಣ ಹಾಗೂ ಸೇತುವೆ ಕಾಮಗಾರಿಗಳಿಗೆ ಅನುಮೋದನೆ ಮತ್ತು ಅನುದಾನ, ನಗರ ಪ್ರದೇಶಗಳಲ್ಲಿ ಡ್ರೈನೇಜ್, ಬೀದಿ ದೀಪ ಮೂಲ ಮತ್ತು ಮೂಲ ಸೌಕರ್ಯ ಸುಧಾರಣೆ, ಅನೇಕ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ಗಳ ನವೀಕರಣ, ಕೆರೆ, ಬಾವಿ, ಜಲಾಶಯಗಳ ಪುನಶ್ಚೇತನಕ್ಕೆ ವಿಶೇಷ ಕ್ರಮ, ರೈತರಿಗಾಗಿ ನೀರಾವರಿ ವ್ಯವಸ್ಥೆ ಬಲಪಡಿಸುವ ಕೆಲಸ, ತಾಲೂಕು ಆಸ್ಪತ್ರೆಗಾಗಿ ಹೊಸ ವೈದ್ಯಕೀಯ ಉಪಕರಣಗಳ ಒದಗಿಕೆ, ಸಿಬ್ಬಂದಿ ನಿಯುಕ್ತಿಗೆ ಸರ್ಕಾರದ ಮಟ್ಟದಲ್ಲಿ ಒತ್ತಾಯ, ಸರ್ಕಾರಿ ಶಾಲೆಗಳ ನವೀಕರಣ, ಹೊಸ ಕೊಠಡಿಗಳು, ಶೌಚಾಲಯ ಮತ್ತು ನೀರು ಸೌಲಭ್ಯಗಳ ಪ್ರಾರಂಭ, ಬಂಜಾರ, ದಲಿತ ಹಾಗೂ ಹಿಂದುಳಿದ ವರ್ಗಗಳಿಗೆ ಸರ್ಕಾರದ ಕಲ್ಯಾಣ ಯೋಜನೆಗಳನ್ನು ತಲುಪಿಸಲು ವಿಶೇಷ ಕಾಳಜಿ, ವಸತಿ ಯೋಜನೆಯಡಿ ಅನೇಕ ಬಡ ಕುಟುಂಬಗಳಿಗೆ ಗೃಹ ಅನುಮೋದನೆ, ಬೆಳೆ ವಿಮೆ ಸಹಾಯಧನ, ಬೆಂಬಲ ಬೆಲೆ ಕಾರ್ಯಕ್ರಮಗಳಿಗೆ ಪರಿಣಾಮಕಾರಿ ಅನುಷ್ಠಾನ, ರೈತರ ಸಮಸ್ಯೆಗಳನ್ನು ಶಾಸನ ಸಭೆಯಲ್ಲಿ ಉತ್ಕಟವಾಗಿ ಪ್ರಸ್ತಾಪಿಸಿ ಪರಿಹಾರಕ್ಕೆ ಒತ್ತಾಯ, ಯುವಕರಿಗಾಗಿ ಕ್ರೀಡಾಂಗಣ, ಯುವಕ ಭವನಗಳ ನಿರ್ಮಾಣ, ಗ್ರಾಮವನ್ನ ಪೋಡಿ ಮುಕ್ತವಾಗಿ ಘೋಷಿಸಲು ಅಗತ್ಯ ಕ್ರಮಗಳನ್ನು ಜಾರಿಗೆ ತಂದು ಜನರ ಮೆಚ್ಚುಗೆ ಪಡೆದಿದ್ದಕ್ಕೆ ವಿಶಿಷ್ಟ ಗೌರವ. ಹೀಗೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಅವರ ಅವಧಿಯಲ್ಲಿ ನಡೆದಿರುತ್ತದೆ. ಜನಸೇವೆಯ ನಿಷ್ಠೆಯಿಂದ ಜಿಲ್ಲೆಯಲ್ಲಿ ಮಾದರಿ ಅಭಿವೃದ್ಧಿ ನಡೆಸುತ್ತಾ ಇರುವಂತಹ ಶ್ರೀನಿವಾಸ್ ಅವರಿಗೆ ಸಚಿವ ಸ್ಥಾನ ನೀಡಿದರೆ ತರೀಕೆರೆ ತಾಲೂಕಿನ ಪ್ರಗತಿ ಹೊಸ ವೇಗ ಪಡೆಯುತ್ತದೆ. ಬಂಜಾರ ಸಮಾಜದ ಅಧ್ಯಕ್ಷರು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. Bureau report Pradeep H, N K S T V four, Tarikere.
Taluk Banjara ಸಮಾಜದ ಅಧ್ಯಕ್ಷ ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಎಸ್ ಸಿ ಸೆಲ್ ಉಪ ಉಪಾಧ್ಯಕ್ಷರಾದಂತಹ ಎಚ್ ಎಲ್ ಮಂಜುನಾಥ್ ಮಾತಾಡ್ತಿರೋದು. ನಾನು ಕರ್ನಾಟಕ ಸರ್ಕಾರದ ಮಂಗ್ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಹೈಕಮಾಂಡ್ ಅವರಿಗೆ ಕೇಳ್ಕೊಳ್ಳೋದು ಏನಪ್ಪ ಅಂತ ಹೇಳಿದರೆ, ತರೀಕೆರೆ ತಾಲೂಕು ಜನಪ್ರಿಯ ಶಾಸಕರಾದಂತಹ ಶ್ರೀನಿವಾಸ್ ಅವರಿವರ ಸರ್ ಅವರಿಗೆ ಮಂತ್ರಿ ಪದವಿ ಕೊಡಲೇಬೇಕು. ಕಾರಣ ಏನಪ್ಪ ಅಂತ ಹೇಳಿದರೆ, ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಮಧ್ಯೆ ಏನು ಎರ ಈ ಅವಧಿಯಲ್ಲಿ ಶಾಸಕರು ಏನು ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ, ಈ ಎರಡು ಬಾರಿ ಎಮ್ ಎಲ್ ಎ ಆಗ್ತಾರಲ್ಲ, ಆ ಅಷ್ಟಕ್ಕೊಂದು ಕೆಲಸ ಮಾಡಿದ್ದಾರೆ. ಉದಾಹರಣೆಗೆ ನೀರಾವರಿ ವ್ಯವಸ್ಥೆ ಇರ್ಬೋದು, ರಸ್ತೆ ಡಾಂಬರೀಕರಣ ಆಗಿರ್ಬೋದು, ನೈಂಟಿ ಫೋರ್ ಸಿ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಆಮೇಲೆ ಈ ಸ್ವತ್ತು ಮನೆಗಳಿಗೆ ಈ ಸ್ವತ್ತು ಕೊಡಿಸೋದಾಗಲಿ, ಇಡೀ ಕುಟುಂಬನೇ ಅವ್ರ ಕುಟುಂಬನೇ ಈ ಜನಗಳ ಸೇವೆಗೆ ಒತ್ತನ್ನು ಕೊಡ್ತಿದ್ದಾರೆ. ಆದ್ದರಿಂದ ನಾನು ಮಾನ್ಯ ಕಾ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ಳೋದೇನಪ್ಪ ಅಂತ ಹೇಳಿದರೆ, ಶ್ರೀನಿವಾಸ್ ಅವರಿಗೆ ಮಂತ್ರಿಗಿರಿ ಕೊಡಿ. ಸಾಮಾನ್ಯವಾಗಿ ನಮ್ಮ ತಾಲೂಕಲ್ಲಿ ಅನೇಕ ಜನ ಎಮ್ ಎಲ್ ಎ ಆಗಿದ್ದಾರೆ. ನೀಲಕಂಠಪ್ಪರನ್ನು ಬಿಟ್ಟು ನೀಲಕಂಠಪ್ಪರು ಮಾತ್ರ ಕೈಗೆ ಸಿಗ್ತಾಯಿದ್ರು. ಅದನ್ನು ಬಿಟ್ಟರೆ ಕೆಲವರು ಆರು ಗಂಟೆ ಮೇಲೆ ಯಾರೂ ಫೋನಿಗೆ ಸಿಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಮಾನ್ಯ ಶ್ರೀನಿವಾಸ್ ಅವರು ನೀವು ಎಷ್ಟು ಗಂಟೆಗಾರೆ ಹನ್ನೆರಡು ಗಂಟೆ ತನಕ ಫೋನ್ ಮಾಡಿ ನಿಮಗೆ ಕೈಗೆ ಫೋನ್ ರಿಸೀವ್ ಮಾಡ್ತಾರೆ, ಆಮೇಲೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅಂತೇಳಿ ಹೇಳ್ತಾ ಮಾನ್ಯ ಶ್ರೀನಿವಾಸ್ ಸರ್ ಅವರಿಗೆ ಮಂತ್ರಿ ಪದವಿ ಕೊಡಿ ಅಂಥೇಳಿ ಈ ಮೂಲಕ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳನ್ನ ಕೇಳ್ಕೊಳ್ತಾ ಇದ್ದೀನಿ.